ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಒಂದರ ಹಿಂದೆ ಒಂದರಂತೆ ಟ್ವಿಸ್ಟ್ ನೀಡಲಾಗುತ್ತಿದೆ. ಒಂದು ಕಡೆ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ಎಪಿಸೋಡ್ ಕುತೂಹಲವನ್ನ ಮೂಡಿಸುತ್ತಿದ್ರೆ, ಇದೀಗ ಇಷ್ಟು ದಿನ ಸೈಲೆಂಟ್ ಆಗಿದ್ದ ತಾಂಡವ್ ಮತ್ತೆ ಕಾಣಿಸಿಕೊಂಡಿದ್ದಾರೆ. ಕಳೆದ ಕೆಲವು ವಾರಗಳಿಂದ ಈ ಧಾರಾವಾಹಿಯಲ್ಲಿ ಪೂಜಾ ಕಿಶನ್ನ ಮದುವೆ ಬಗ್ಗೆ ಎಪಿಸೋಡ್ ಸಾಗುತ್ತಿತ್ತು. ವೀಕ್ಷಕರು ತಾಂಡವ್-ಶ್ರೇಷ್ಠಾ ಎಲ್ಲಿ ಹೋದರು ಎಂದು ಪ್ರಶ್ನೆ ಮಾಡಿದ್ರು. ಇದಕ್ಕೆ ದೊಡ್ಡ ಟ್ವಿಸ್ಟ್ ಮೂಲಕ ತಾಂಡವ್ ಮತ್ತೆ ಎಂಟ್ರಿ ಕೊಟ್ಟಿದ್ದಾನೆ. ತಾಂಡವ್ ಈಗಾಗಲೇ ಕೆಲಸ ಇಲ್ಲದೆ ತನ್ನದೇ ಒಂದು ಬಿಸ್ನೆಸ್ ಪ್ಲಾನ್ ಮಾಡಿ ಪಾರ್ಟ್ನರ್ಗಾಗಿ ಹುಡುಕುತ್ತಾ ಇದ್ದಾನೆ. ಹಿಂದಿನ ಕಂಪನಿಯಲ್ಲಿ ತಾಂಡವ್ ಬಾಸ್ ಜೊತೆ ಜಗಳಾಡಿ ಹಾಗೂ ಆ ಭಾಗ್ಯ ಕೊಡಿಸಿದ ಕೆಲಸ ನನಗೆ ಬೇಡ ಎಂದು ರಿಸೈನ್ ಮಾಡಿ ಬಂದಿದ್ದ. ಬಳಿಕ ತಾನೇ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತೇನೆ ಎಂದು ಹೊರಟಿದ್ದಾನೆ. ಆದರೆ ಇಲ್ಲಿ ತಾಂಡವ್ ಬಿಸ್ನೆಸ್ ಪ್ಲಾನ್ ಅದ್ಭುತವಾಗಿದ್ದರೂ ಅದಕ್ಕೆ ದೊಡ್ಡ ಇನ್ವೆಸ್ಟ್ಮೆಂಟ್ ಅಗತ್ಯ ಇರುತ್ತದೆ. ಹೀಗಾಗಿ ಅಷ್ಟು ದೊಡ್ಡ ಮಟ್ಟದ ಹಣ ಹಾಕುವವರು ಯಾರೂ ಸಿಗುವುದಿಲ್ಲ. ಹೀಗೆ ಒಂದು ಕಡೆ ತನ್ನ ಬಿಸ್ನೆಸ್ ಪ್ಲಾನ್ ಬಗ್ಗೆ ಪಿಪಿಟಿ ಮೂಲಕ ತೋರಿಸುತ್ತಿರುವಾಗ ಅಲ್ಲಿಗೆ ಆದೀಶ್ವರ್ ಕಾಮತ್ ಎಂಟ್ರಿ ಆಗುತ್ತೆ. ತಾಂಡವ್ನ ಬಿಸ್ನೆಸ್ ಪ್ಲಾನ್ ಕೇಳಿ ವಾವ್, ಬ್ರಿಲಿಯಂಟ್, ನಿಜವಾಗ್ಲೂ ಈ ಐಡಿಯಾ ತುಂಬಾ ಚೆನ್ನಾಗಿದೆ, ನಾನು ಈ ಐಡಿಯಾನ ತೆಗೋತಾ ಇದ್ದೇನೆ ಎಂದು ಹೇಳಿ ಆದಿ ಹೇಳುತ್ತಾನೆ. ಇದನ್ನ ಕೇಳಿ ತಾಂಡವ್ಗೆ ಖುಷಿ ಆಗುತ್ತೆ. ಆದ್ರೆ ಇಲ್ಲಿ ತಾಂಡವ್ ಭಾಗ್ಯಳ ಮಾಜಿ ಗಂಡ ಎಂಬ ವಿಚಾರ ಆದಿಗೆ ತಿಳಿದಿಲ್ಲ. ಮತ್ತೊಂದೆಡೆ ಪೂಜಾ ಕಿಶನ್ ಮದುವೆಗೆ ಎಲ್ಲರ ಎದುರು ಮೀನಾಕ್ಷಿ ಒಪ್ಪಿಗೆಯನ್ನ ಸೂಚಿಸಿದ್ದಾಳೆ. ಆದ್ರೆ ಇದೊಂದು ಪ್ಲಾನ್ ಅಷ್ಟೇ. ಕಿಶನ್ ಯಾರಿಗೂ ಹೇಳದೆ ಪೂಜಾಳನ್ನ ಮದುವೆ ಆಗಲೆಂದು ದೇವಸ್ಥಾನಕ್ಕೆ ಕರೆದುಕೊಂಡು ಬರುತ್ತಾನೆ. ಆದ್ರೆ ಈ ಮದುವೆ ಕಾರ್ಯ ಕಿಶನ್ ಯಾರಿಗೂ ತಿಳಿಯದಂತೆ ಸೃಷ್ಟಿಸಿದ ಒಂದು ಡ್ರಾಮಾ. ಸ್ವತಃ ಪೂಜಾಳಿಗೂ ಈ ಸೀಕ್ರೆಟ್ ತಿಳಿದಿಲ್ಲ. ಕಿಶನ್ಗೆ ನೂರು ಪರ್ಸೆಂಟ್ ನಂಬಿಕೆ ಇತ್ತು. ಈ ರೀತಿ ಓಡಿ ಬಂದು ಮದುವೆ ಆಗೋದು ಭಾಗ್ಯ ಪೂಜಾ ಮನೆಯವರ ಗುಣ ಅಲ್ಲ. ಅವಳು ಇದಕ್ಕೆ ಒಪ್ಪಲ್ಲ ಎಂಬುದು ಕಿಶನ್ಗೆ ಗೊತ್ತಿತ್ತು. ಭಾಗ್ಯ ಮನೆಯವರ ಗುಣ ಎಂತಹದ್ದು ಎಂದು ಆದೀಶ್ವರ್ ಹಾಗೂ ಮೀನಾಕ್ಷಿಗೆ ಸಾಕ್ಷಿ ಸಮೇತ ತೋರಿಸಲು ಕಿಶನ್ ಆಡಿದ ನಾಟಕ ಇದಾಗಿದೆ. ಕಿಶನ್ ಅಂದುಕೊಂಡಂತೆ ಪೂಜಾ ಈ ಓಡಿ ಬಂದು ಯಾರಿಗೂ ಹೇಳದಂತೆ ಮದುವೆ ಆಗಲು ಒಪ್ಪಿಗೆ ಸೂಚಿಸುವುದಿಲ್ಲ. ಇದನ್ನೆಲ್ಲ ಭಾಗ್ಯ ಹಾಗೂ ಕಿಶನ್ ಮನೆಯವರು ದೂರದಿಂದ ನೋಡುತ್ತಾ ಇರುತ್ತಾರೆ. ಆದಿ ಕಿಶನ್ಗೆ ಬೈಯಲು ಮುಂದಾಗುತ್ತಾನೆ. ಆಗ ಕಿಶನ್, ಇದೆಲ್ಲ ನಾನು ಮಾಡಿದ ಒಂದು ಡ್ರಾಮಾ, ಭಾಗ್ಯ ಮನೆಯವರು ಒಳ್ಳೆಯವರು ಎಂದು ನಿಮಗೆ ಬಾಯಲ್ಲಿ ಎಷ್ಟು ಹೇಳಿದರೂ ಅರ್ಥ ಆಗಲಿಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲದೆ ಈ ರೀತಿ ನಾಟಕ ಆಡಬೇಕಾಯಿತು ಎಂದಿದ್ದಾನೆ. ಇದೇ ವೇಳೆಗೆ ಅಲ್ಲಿದ್ದ ರಾಮದಾಸ್ ಕಾಮತ್ ಎಂಟ್ರಿ ಆಗಿದೆ. ಮೀನಾಕ್ಷಿ, ಕನ್ನಿಕಾ, ಆದಿ ಇನ್ನಾದರೂ ನೀವು ನಂಬಿ ಭಾಗ್ಯ ಮನೆಯವರು ತುಂಬಾ ಒಳ್ಳೆಯವರು ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಎರಡೂ ಮನೆಯವರು ಇದ್ದೀರಿ, ಇನ್ನು ಈ ಗೊಂದಲಗಳು ಬೇಡ, ಇಂದೇ ಈ ಮದುವೆ ನಡೆದು ಹೋಗಲಿ ಎಂದು ರಾಮದಾಸ್ ಕಾಮತ್ ಕಿಶನ್ ಬಳಿ ಪೂಜಾಗೆ ತಾಳಿ ಕಟ್ಟಲು ಹೇಳಿದ್ದಾರೆ. ಆದರೆ ಇದಕ್ಕೆ ಮೀನಾಕ್ಷಿ ಆಕ್ಷೇಪವನ್ನ ವ್ಯಕ್ತಪಡಿಸುತ್ತಾಳೆ. ಸದ್ಯ ಇಲ್ಲಿ ಮದುವೆ ನಿಲ್ಲಿಸಿದರೆ ಸಾಕು ಎಂದುಕೊಂಡು ಮೀನಾಕ್ಷಿ, ನನಗೆ ಈ ಮದುವೆಗೆ ಒಪ್ಪಿಗೆ ಇದೆ, ಆದ್ರೆ ಈ ಮದುವೆಯನ್ನ ಅದ್ದೂರಿಯಾಗಿ ಮಾಡೋಣ, ಇಲ್ಲಿ ಬೇಡ ಎಂದು ಹೇಳಿದ್ದಾಳೆ. ಈ ಮೂಲಕ ಸಮಯ ತೆಗೆದುಕೊಂಡು ಈ ಮದುವೆಯನ್ನ ನಿಲ್ಲಿಸುವ ಪ್ಲಾನ್ ಮೀನಾಕ್ಷಿಯದಾಗಿದೆ. ಇದಕ್ಕಾಗಿ ಕನ್ನಿಕಾ ಜೊತೆ ಸೇರಿ ಒಂದೊಂದೇ ಪ್ಲಾನ್ ಹೆಣೆಯುತ್ತಿದ್ದಾರೆ. ಮೊದಲಿಗೆ ಭಾಗ್ಯ ಮನೆಗೆ ಇವರಿಬ್ಬರು ಬಂದು, ನಮ್ಮದೊಂದು ಹರಕೆ ಇದೆ, ಕಿಶನ್ನ ತುಲಾಭಾರ ಆಗಬೇಕು, ಇದನ್ನ ಹುಡುಗಿ ಮನೆಯವರೇ ಮಾಡಬೇಕು, ಅಷ್ಟೇ ಅಲ್ಲ ಇದು ಚಿನ್ನದಲ್ಲಿ ಆಗಬೇಕು ಎಂದು ಹೇಳಿದ್ದಾರೆ. ಇದನ್ನ ಕೇಳಿ ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ಸದ್ಯ ಭಾಗ್ಯಗೆ ಒಂದರ ಹಿಂದೆ ಒಂದರಂತೆ ಕಷ್ಟಗಳು ಬಂದೊದಗಿದೆ. ಈ ಮದುವೆ ಹೇಗೆ ಮಾಡುವುದೆಂಬ ಟೆನ್ಷನ್ ಒಂದು ಕಡೆ ಇದ್ರೆ, ಮತ್ತೊಂದೆಡೆ ತಾಂಡವ್ ಆದಿ ಜೊತೆಯಾಗಿದ್ದಾರೆ. ತಾಂಡವ್ ಭಾಗ್ಯ ಬಗ್ಗೆ ಆದಿ ಬಳಿಕ ಏನೆಲ್ಲ ಸುಳ್ಳು ಹೇಳುತ್ತಾನೆ, ಇದನ್ನೆಲ್ಲ ಭಾಗ್ಯ ಹೇಗೆ ಎದುರಿಸುತ್ತಾಳೆ ಎಂಬುದನ್ನ ನೋಡಬೇಕಿದೆ.
Vishwavani T V Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.